ನಮ್ಮೆಲ್ಲರ ಪ್ರೀತಿಯ ಸ್ನೇಹಿತರಾದಂಥ ಶ್ರೀಮಾನ್ ಬಾಲಕೃಷ್ಣ ಅವ್ರದ್ದು ಇವತ್ತು ಹುಟ್ಟುಹಬ್ಬ. ಅವರ ಸ್ನೇಹಿತರುಗಳಂತೆಲ್ಲ ನಾವು ಮತ್ತು ನಮ್ಮ ಬಾಲಸಿಂಗ್ ಅವರು, ಪುಟ್ಟಸ್ವಾಮಣ್ಣವರು, ಗೋವಿಂದಣ್ಣವರು ಎಲ್ಲರೂ ಸೇರಿ, ಎಲ್ಲ ಸ್ನೇಹಿತರು, ಕಾರ್ಯಕರ್ತರು ಎಲ್ಲರೂ ಸೇರಿಸಿ ನಾವು ಹುಟ್ಟುಹಬ್ಬ ಮಾಡ್ತಾಯಿದ್ದೀವಿ. ದೇವರು ಅವರಿಗೆ ಆಯಸ್ಸು ಆರೋಗ್ಯವನ್ನು ಕೊಡಲಿ, ಇನ್ನೂ ಹೆಚ್ಚಿನ ಸಾರ್ವಜನಿಕವಾಗಿ ಕೆಲಸ ಮಾಡುವಂಥ ಒಂದು ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ.
ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಬಿ ಬಾಲಕೃಷ್ಣರವರ ಹುಟ್ಟು ಅರವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನು ನಾವೆಲ್ಲ ಸ್ನೇಹಿತರು ಮತ್ತು ಅಭಿಮಾನಿ ಬಳಗದವರೆಲ್ಲ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ನಾವೆಲ್ಲ ಸ್ನೇಹಿತರು ಅವ್ರಿಗೆ ಕೇಳ್ಕೊಳ್ಳೋದೇನು ಅಂತಂದರೆ, ಆಯುರಾರೋಗ್ಯ ಐಶ್ವರ್ಯ ಕೊಡಲಿ, ನೆಮ್ಮದಿ ಕೊಡಲಿ, ಇನ್ನೂ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಹೋಗಿ ಈ ಜನಪರವಾದ ಕ ಕಾರ್ಯಕ್ರಮಗಳು ಏನು ಮಾಡ್ಕೊಂಬಂದಿದ್ದಾರೆ ಆ ಜನಪರವಾದ ಕಾರ್ಯಕ್ರಮಗಳನ್ನ ಇನ್ನೂ ಜಾಸ್ತಿ ಮಾಡುವಂಥ ಶಕ್ತಿ ಭಗವಂತ ಕೊಡಲಿ ಅಂತ ನಾವೆಲ್ಲ ಸ್ನೇಹಿತರು, ನಮ್ಮ ಯೋಗೀಶ್ ಅವರಾಗಲಿ, ಪುಟ್ಟಮ್ಮನವರಾಗಲಿ, ಗೋವಿಂದಣ್ಣವರಾಗಲಿ, ಇಲ್ಲಿ ಇರ್ತಕ್ಕಂಥ ಎಲ್ಲ ಸ್ನೇಹಿತರು, ಸ್ನೇಹಿತರ ಪರವಾಗಿ ನಾವು ಕೇಳ್ತೇವೆ, ಒಬ್ರದ್ದೇ ಅಲ್ಲ, ಎಲ್ಲರ ಆರೈಕೆ ವಿಶೇಷವಾಗಿ ಅವ್ರಿಗಿರುತ್ತೆ. ದೇವರ ಆರೈಕೆ ಚೆನ್ನಾಗಿರುತ್ತೆ.
ಆ, ನಮ್ಮ ಸ್ಥಳೀಯವಾದ ಯಲಚೇನಹಳ್ಳಿ ಗ್ರಾಮಸ್ಥರು, ಅವರ ಇಲ್ಲಿನ ನಾಯಕರು, ಅವರು ಬಾಲಕೃಷ್ಣ ಅವ್ರದ್ದು ಇವತ್ತು ಹುಟ್ಟಿದ ದಿವಸ. ಸೊ ಹಂಗಾಗಿ ಅರವತ್ತೊಂಬತ್ತು ವರ್ಷ, ಅದು ಅರವ is not small. ಅರವತ್ತೊಂಬತ್ತು ವರ್ಷ ಅವ್ರು ಇನ್ನೂ ದೀರ್ಘ ದೀರ್ಘ ಆಯುಷ್ಯ ಕೊಡಲಿ ದೇವರು, ಅವ್ರಿಗೆ ಒಳ್ಳೇದು ಮಾಡಲಿ. ಎಲ್ಲ ಹಿರಿಯರೆಲ್ಲ ಇವತ್ತು ಅವ್ರು ಸೇರಿಕೊಂಡು ಅವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಭಾಳ ಅರ್ಥಪೂರ್ಣವಾಗಿ ಬೆಳಿಗ್ಗೆ ಕೆಂಪೇಗೌಡರಿಗೆಲ್ಲ ಒಂದು ಮಾಲಾರ್ಪಣೆ ಎಲ್ಲ ಮಾಡಿ ಇವತ್ತು ದೇವಸ್ಥಾನದ ಮುಂದೆಗಡೆ ಪ್ರತಿ ವರ್ಷದಂತೆ ಅವತ್ತು ಹುಟ್ಟುಹಬ್ಬ ಆಚರಿಸ್ ಆಚರಿಸ್ಕೊಳ್ತಾ ಇದ್ದಾರೆ. ಸೊ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಸೊ ಎಲ್ಲ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. Thank you.
ಸ ನಾನು ಸುಮಾರು ನನಗೆ ಇದು ಈ ಥರ ಎಲ್ಲ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಇಷ್ಟ ಇರ್ಬೇಕಾದ್ರೆ ನಮ್ಮ ಜ ನನ್ನಲ್ಲಿರುವಂಥ ನಮ್ಮ ನನ್ನ ಹೃದಯದಲ್ಲಿರುವಂಥ ನಮ್ಮ ಯಲಚೇನಹಳ್ಳಿಯ ಹಾಗೂ ಜರಗನಹಳ್ಳಿ ಈ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಎಲ್ಲ ಪ್ರತಿಯೊಬ್ಬರೂ ನಮ್ಮ ಮೇಲೆ ಇಟ್ಟಿರೋ ಒಂದು ಪ್ರೀತಿ ಪ್ರೀತಿ ಏನಂದರೆ ಬರೇ ಒಂದು ವಿಶ್ವಾಸಕ್ಕಿಂತ ಹೆಚ್ಚಾಗಿ ಅವ್ರ ಹತ್ರ ನಾವು ಯಾವ ಥರ ಇರ್ತೀವಿ, ನಾವು ಯಾವ ಥರ ಹೋಗ್ತೀವಿ, ಅವ್ರನ್ನ ಯಾವ ಥರ ಪ್ರೀತಿಸ್ತೀವಿ, ನಾವೇನು ಕೊಡೋದು ಮಾಡೋದು ನಮ್ಮ ಹಿಂದೆ ಯಾವುದು ಬರೋದಿಲ್ಲ. ನಾವು ಯಾವಾಗ ಅವ್ರ ಜೊತೆ ಕಷ್ಟ ಸುಖದೊಳಗೆ ಭಾಗಿಯಾಗ್ತೀವಿ, ಅವ್ರ ಜೊ ಏನೇ ಆದ್ರೂ ನಮ್ಮ ಕೈನಾಗ ಆದರೆ ಆಗ್ತದೆ ಅಂತ ಹೇಳಿದವ್ರು ಇಲ್ಲ ಅನ್ನಲ್ಲ, ಇಲ್ಲ ಅನ್ನಲ್ಲ. ನೋಡಪ್ಪ ನಮ್ಮ ಕೈನಾಗ ಆಗಲ್ಲ ಇದು, ದಯವಿಟ್ಟು ಅಂತ ಆಸೆ ಇಕ್ಸೋದಾಗಲಿ ಕೆಟ್ಟದ್ದು ಮಾಡೋದಾಗಲಿ ನಾನು ಈ ಗ್ರಾಮದಲ್ಲಿ ನಾನು ಯಾವತ್ತೂ ಮಾಡಿಲ್ಲ. ಹಂಗಿಲ್ಲ ಅಂದ್ರೆ ನಮ್ಮನ್ನು ಸತತ ನಾಲ್ಕು ಸರಿ ಗೆಲ್ಸಿದ್ದಾರೆ. ಇನ್ನೂ ಎರಡು ಎಲೆಕ್ಷನ್ ಆಗಿ ಇನ್ನೂ ಎರಡು ಸರಿ ಗೆಲ್ಸಾರೋ, ಇನ್ನೂ ಹತ್ತು ಸರಿ ಆದ್ಮೇಲೆ ಗೆಲ್ಲಿಸ್ತಾರೆ. ನಮ್ಮ ಈ ಭಾಗದ ನಮ್ಮ ಜನ ನನಗೆ ನನ್ನ ಮೇಲೆ ಇಟ್ಟಿರೋಂಥ ಪ್ರೀತಿ, ನಾವೇನಿದ್ರೆ ಕೆಲಸ ಕೆಲಸದ ಬಗ್ಗೆ ನಮ್ಗೆ ಇಷ್ಟ, ನಮ್ಗೆ ಇನ್ನಿನ್ನು ಬೇರೆ ಡಂಬಾಚಾರ ಇವೆಲ್ಲ ನಮ್ಗೆ ಇಷ್ಟ ಇಲ್ಲ. ನಾನು ಈ ಈ ಜನಗಳಿಗೆ, ನಾನು ಈ ಭಾಗದ ಜನಗಳಿಗೆ, ನಾನು ನಾನು ಬದುಕಿರೋವರೆಗೂ ನಮ್ಮ ಇಡೀ ನಮ್ಮ ಫ್ಯಾಮಿಲಿ ಎಲ್ಲರೂ ಈ ನಾವು ಬದುಕಿರೋರಿಗೆ ಈ ಭಾಗದ ಜನಗಳಿಗೆ ನಾವು ಋಣಿಯಾಗಿರ್ತೀವಿ. ಯಾಕೆಂದರೆ ಅವ್ರ ಋಣ ಇದೆ, ನಾವು ಅವ್ರ ಋಣ ತೀರ್ಸೋದು ಬೇಕಾದಷ್ಟಿದೆ. ನಾನು ಯಾಕೆ ಗೊತ್ತಾ, ನಾನು ನನಗೆ ನಮ್ಮ ಜನ ಬೇಕಷ್ಟೇ, ಜನ ಬೇಕು, ನಮ್ಮ ಅಕ್ಕ ತಂಗಿದಿರಬೇಕು. ನಮ್ಮ ಇದು ಫಸ್ಟ್ ಈ ಭಾಗದಲ್ಲಿ ಪ್ರತಿಯೊಂದಕ್ಕೆ ಎಷ್ಟೆಷ್ಟು ಪ್ರಾಬ್ಲಮ್ ಇತ್ತು ಅಂತಂದರೆ, ನಾವು ಯಾರ ಹತ್ರನೇ ಆಗಲಿ, ನಮ್ಮ ಎಮ್ ಎಲ್ ಎ ಅವ್ರ ಹತ್ರ, ಕೃಷ್ಣಪ್ಪ ಅವರಾಗಲಿ, ಮೊದಲು ಅಶೋಕ್ ಅವರು ಇದ್ದರು ಅವರಾಗಲಿ, ಶ್ರೀನಿವಾಸ ಅವರಾಗಲಿ, ಅವ್ರ ಹತ್ರ ಎಲ್ಲ ನಾನು ಗಲಾಟೆ ಮಾಡಿ ಭಾಗದಕ್ಕೆ ಪಟ್ಟು ತಂದು ಕೆಲಸ ಮಾಡಿರೋಂಥನು. ಸುರೇಶ್ ಅವ್ರ ಹತ್ರನೂ ಆಗ್ಬೋದು, ಸುರೇಶ್ ಅವ್ರ ಪಟ್ಟನು ಪಟ್ಟು ಕೆಲಸ ಮಾಡಿದ್ದೀನಿ ನಾನು. ನನ್ನ ಜನಗಳ ಪ ಪ್ರೀತಿಯ ಅವ್ರ ಮನೆ ಮಗನಾಗಿ ನಾನು ಇದ್ದೀನಿ. ನಾನು ಇರೋರ್ಗು ಅವ್ರ ಮನೆ ಮಗನಾಗೇ ಇರ್ತೀನಿ ನಾನು. ನಾನೇನು ಗೊತ್ತಾ, ನನಗೆ ಯಾವುದೇ ದೊಡ್ಡ ಸ್ಥಾನ ಬೇಡ, ಯಾವುದೇ ಒಂದು ದೊಡ್ಡ ಇದು ಬೇಡ, ದೊಡ್ಡ ಪ್ರೀತಿ ಬೇಡ. ಈಗ ನಮ್ಮ ಜನ ಇಟ್ಟಿರೋ ಪ್ರೀತಿನೇ ಸಾಕು. ನಾನು ಅವ್ರಿಗೆ ನಾನೆಲ್ಲ ಇದೇ ಥರ ನನಗೆ ಪ್ರೀತಿ ಇಟ್ಟಿರಲಿ ಸಾಕು. ನನಗೆ ಡಂಬಾಚಾರ, ಹಾರುಗಳು ಹಾಕೋದು, ತುರಾಯಿಗಳು ಹಾಕೋದು ಕ್ಕಿಂತ ಹೆಚ್ಚಾಗಿ ಅವ್ರನ್ನ ಪ್ರೀತಿ ಇದ್ದರೆ ಸಾಕು, ಅವ್ರಿಗೆ ನಾನು ಋಣಿಯಾಗಿರ್ತೀನಿ ಅಂತ ಹೇಳಿ ಮಾತು ಮುಗಿಸ್ತೀನಿ.